ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಉದ್ಯಮಿ ಗೌತಮ್ ಅದಾನಿ ಅವರಿಗೆ ಅಮೆರಿಕಾದಲ್ಲಿ ಸಂಕಷ್ಟ ಎದುರಾಗಿದೆ. ಬಹುಕೋಟಿ ಡಾಲರ್ ವಂಚನೆ ಯೋಜನೆಯಲ್ಲಿ ಅದಾನಿ ಪಾತ್ರಕ್ಕೆ ಸಂಬಂಧಿಸಿದಂತೆ ಅದಾನಿ ಸಮೂಹದ ಮುಖ್ಯಸ್ಥ ಗೌತಮ್ ಅದಾನಿ ಹಾಗೂ ಇತರೆ ಕೆಲವರ ವಿರುದ್ಧ ನ್ಯೂಯಾರ್ಕ್ನಲ್ಲಿ ದೋಷಾರೋಪ ನಿಗದಿಪಡಿಸಲಾಗಿದೆ. ಸೌರ ವಿದ್ಯುತ್ ಗುತ್ತಿಗೆಗೆ ಸಂಬಂಧಿಸಿದ ಶತಕೋಟಿ ಡಾಲರ್ ಲಂಚ ಹಾಗೂ ವಂಚನೆ ಪ್ರಕರಣದಲ್ಲಿ ಅದಾನಿ ಗ್ರೀನ್ ಎನರ್ಜಿ ಕಂಪನಿಯ ಅಧ್ಯಕ್ಷ ಗೌತಮ್ ಅದಾನಿ ಹಾಗೂ ಇತರರ ವಿರುದ್ಧ ಅಮೆರಿಕದ ಪ್ರಾಸಿಕ್ಯೂಟರ್ ಕ್ರಿಮಿನಲ್ ಆರೋಪಪಟ್ಟಿ ಸಲ್ಲಿಸಿದ್ದಾರೆ ಅಂತ ವರದಿಯಾಗಿದೆ. ಅದಾನಿಯನ್ನ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಆಪ್ತ ಮಿತ್ರ ಅಂತ ಪರಿಗಣಿಸಲಾಗಿದೆ. ರಾಜಕೀಯ ಸಂಪರ್ಕಗಳಿಂದ ಅದಾನಿ ಲಾಭ ಪಡಿತಿದ್ದಾರೆ ಅನ್ನೋ ಆರೋಪಗಳು ಸಹ ಈ ಹಿಂದಿನಿಂದಾನೂ ಕೇಳ್ಬರ್ತಾ ಇದೆ. ಆದ್ರೆ ಅದಾನಿ ಈ ಆರೋಪಗಳನ್ನ ತಿರಸ್ಕರಿಸ್ತಾನೆ ಬಂದಿದ್ದಾರೆ. ಕೆಲವೇ ವಾರಗಳಲ್ಲಿ ಈ ವಿಷಯ ಹೊರಬಂದಿದೆ. ಅಮೆರಿಕದ ನ್ಯಾಯಾಂಗ ಇಲಾಖೆಯಲ್ಲಿನ ಅಮೂಲಾಗ್ರ ಬದಲಾವಣೆಗಳ ಬಗ್ಗೆ ಟ್ರಂಪ್ ಮಾತಾಡಿದ್ದಾರೆ. ಕಳೆದ ವಾರ ಅದಾನಿ ಟ್ರಂಪ್ ಅವರ ವಿಜಯದ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಅಭಿನಂದಿಸಿದ್ರು ಮತ್ತು ಅಮೆರಿಕದಲ್ಲಿ $10 ಬಿಲಿಯನ್ ಹೂಡಿಕೆಯನ್ನ ಘೋಷಿಸಿದ್ರು. ಇದೀಗ ಅದಾನಿ ವಿರುದ್ಧ ಲಂಚ ವಂಚನೆ ಪ್ರಕರಣ ಕೇಳಿಬಂದಿದೆ. ಅದಾನಿ ವಿರುದ್ಧ ಅಮೆರಿಕದಲ್ಲಿ ದೋಷಾರೋಪ ಪಟ್ಟಿಯನ್ನು ಸಹ ಸಲ್ಲಿಸಲಾಗಿದೆ. ಗೌತಮ್ ಅದಾನಿ ಅವರ ಸೋದರಳಿಯ ಸಾಗರ್ ಅದಾನಿ ಸೇರಿದಂತೆ ಇತರ 7 ಆರೋಪಿಗಳು 20 ವರ್ಷಗಳಲ್ಲಿ 2 ಶತಕೋಟಿ ಡಾಲರ್ ಲಾಭವನ್ನ ನಿರೀಕ್ಷಿಸುವಂತಹ ಸೌರಶಕ್ತಿ ಪೂರೈಕೆ ಒಪ್ಪಂದಗಳನ್ನ ಪಡೆಯೋಕೆ ಭಾರತೀಯ ಸರ್ಕಾರಿ ಅಧಿಕಾರಿಗಳಿಗೆ ಸುಮಾರು $265 ಮಿಲಿಯನ್ ಲಂಚ ನೀಡೋಕೆ ಒಪ್ಪಿದ್ರು ಅಂತ ಹೇಳಲಾಗಿದೆ. ನ್ಯೂಯಾರ್ಕ್ನ ಪೂರ್ವ ಜಿಲ್ಲಾ ನ್ಯಾಯಾಲಯದಲ್ಲಿರುವಂತಹ ಅಮೆರಿಕದ ಅಟಾರ್ನಿ ಕಚೇರಿಯ ಮಾಹಿತಿ ಪ್ರಕಾರ ಗೌತಮ್ ಅದಾನಿ, ಸಾಗರ್ ಆರ್ ಅದಾನಿ ಹಾಗೂ ವಿನೀತ್ ಎಸ್ ಜೈನ್ ವಿರುದ್ಧ 5 ಅಂಶಗಳ ಕ್ರಿಮಿನಲ್ ಆರೋಪ ಪಟ್ಟಿ ಸಲ್ಲಿಸಲಾಗಿದೆ. ಬಂಡವಾಳ ಆಕರ್ಷಿಸೋಕೆ ಅಮೆರಿಕದ ಹೂಡಿಕೆದಾರರು ಹಾಗೂ ಜಾಗತಿಕ ಹಣಕಾಸು ಸಂಸ್ಥೆಗಳಿಗೆ ಸುಳ್ಳು ಮತ್ತು ತಪ್ಪು ಹೇಳಿಕೆ ನೀಡಿರುವ ಆರೋಪ ಇವರ ಮೇಲಿದೆ ಅಂತ ರಾಯ್ಟರ್ಸ್ ವರದಿ ಮಾಡಿದೆ. ನ್ಯಾಯಾಧೀಶರು ಗೌತಮ್ ಅದಾನಿ ಮತ್ತು ಸಾಗರ್ ಅದಾನಿ ವಿರುದ್ಧ ಬಂಧನದ ವಾರೆಂಟ್ ಅನ್ನ ಹೊರಡಿಸಿದ್ದಾರೆ. ಈ ವಾರೆಂಟ್ಗಳನ್ನ ವಿದೇಶಿ ಕಾನೂನು ಜಾರಿ ಸಂಸ್ಥೆಗಳಿಗೆ ಹಸ್ತಾಂತರಿಸೋಕೆ ಪ್ರಾಸಿಕ್ಯೂಟರ್ಗಳು ಯೋಚಿಸಿದ್ದಾರೆ ಅಂತ ನ್ಯಾಯಾಲಯದ ದಾಖಲೆಗಳನ್ನ ಉಲ್ಲೇಖಿಸಿ ರಾಯ್ಟರ್ಸ್ ತಿಳಿಸಿದೆ. ಸೊ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವ್ಯವಹಾರ ನಡೆಸಿದಂತಹ ಕಂಪನಿಯ ಮಾಜಿ ಅಧಿಕಾರಿಗಳಾದಂತಹ ರಂಜಿತ್ ಗುಪ್ತಾ ಹಾಗೂ ರೂಪೇಶ್ ಅಗರ್ವಾಲ್ ಹಾಗೂ ಕೆನಡಾ ಮೂಲದ ಹೂಡಿಕೆದಾರರಾದಂತಹ ದೀಪಕ್ ಮಲ್ಹೋತ್ರಾ ಮತ್ತು ಸೌರಭ್ ಅಗರ್ವಾಲ್ ಅವರು ಲಂಚ ನೀಡಿರೋದು ವಿದೇಶಿ ಭ್ರಷ್ಟ ಕಾರ್ಯಾಚರಣೆಯ ಕಾಯ್ದೆಯಡಿ ಅಪರಾಧ ಆಗಿದೆ ಅಂತ ದೋಷಾರೋಪ ಪಟ್ಟಿಯಲ್ಲಿ ಹೇಳಲಾಗಿದೆ. ತಮ್ಮ ವ್ಯವಹಾರಗಳಿಗೆ ಅನುಕೂಲ ಆಗುವಂತೆ ಭಾರತ ಸರ್ಕಾರದ ಅಧಿಕಾರಿಗಳಿಗೆ ಆರೋಪಿಗಳು ಲಂಚ ನೀಡಿದ್ದಾರೆ. ಲಂಚ ಹಾಗೂ ಭ್ರಷ್ಟಾಚಾರದ ಕುರಿತು ಸುಳ್ಳು ಹೇಳಿಕೆಗಳ ಮೂಲಕ ಅದಾನಿ ಹಾಗೂ ಇತರ ಆರೋಪಿಗಳು ಹೂಡಿಕೆದಾರರಿಗೆ ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ. ಇತರ ಆರೋಪಿಗಳು ತನಿಖೆಗೆ ಅಡ್ಡಿಪಡಿಸೋ ಮೂಲಕ ಲಂಚದ ಆರೋಪವನ್ನ ಮರೆಮಾಚೋಕೆ ಯತ್ನಿಸಿದ್ದಾರೆ ಅಂತ ಕೂಡ ಆರೋಪಿಸಲಾಗಿದೆ.
ದೋಷಾರೋಪಣೆ ಪ್ರಕಾರ ಆರೋಪಿಗಳು ವಂಚನೆಗೆ gautam adani ಅವರನ್ನ ನ್ಯೂಮೆರೋ ಯುನೋ ಮತ್ತು ಬಿಗ್ ಮ್ಯಾನ್ ಅನ್ನೋ ಕೋಡ್ ಹೆಸರುಗಳ ಜೊತೆಗೆ ಖಾಸಗಿಯಾಗಿ ಕರಿತಾ ಇದ್ರು. ಸಾಗರ್ ಅದಾನಿ ಲಂಚದ ವ್ಯವಹಾರದ ಬಗ್ಗೆ ನಿಗಾ ಇಡೋಕೆ ತಮ್ಮ ಸೆಲ್ ಫೋನ್ ಅನ್ನ ಬಳಸಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಯೋಜನೆಗೆ ಸಂಬಂಧಿಸಿದಂತ ಇಮೇಲ್ಗಳು, ಸಂದೇಶಗಳನ್ನ ಡಿಲೀಟ್ ಮಾಡಿರೋದಾಗಿಯೂ ಕೂಡ ವರದಿಯಾಗಿದೆ. ಈ ಸೋಲಾರ್ ಎನರ್ಜಿ ಪೂರೈಕೆ ಗುತ್ತಿಗೆಗಳ ಮೂಲಕ ಅಂದಾಜು 20 ವರ್ಷಗಳ ಅವಧಿಯಲ್ಲಿ ತೆರಿಗೆ ಕಳೆದು $2 ಬಿಲಿಯನ್ ಅಧಿಕ ಲಾಭವನ್ನ ಎತ್ತಬಹುದು ಅಂತ ಲೆಕ್ಕಾಚಾರ ಹಾಕಲಾಗಿತ್ತು. ಸೊ ಈ ಯೋಜನೆಯನ್ನ ಮುಂದುವರಿಸೋ ಸಂಬಂಧ gautam adani ಅವರು ಭಾರತ ಸರ್ಕಾರದ ಅಧಿಕಾರಿಯೊಬ್ಬರನ್ನ ಖುದ್ದು ಭೇಟಿ ಮಾಡಿದ್ರು. 2020ರಿಂದ 2024ರ ನಡುವೆ ಈ ಮಾತುಕತೆ ನಡೆದಿತ್ತು. ಪ್ರತಿವಾದಿಗಳು ಪದೇ ಪದೇ ಭೇಟಿಯಾಗಿ ಲಂಚ ಯೋಜನೆ ಹಾಗೂ ವಿವಿಧ ಫೋನ್ಗಳಲ್ಲಿನ ಪುರಾವೆಗಳ ಬಗ್ಗೆ ಚರ್ಚಿಸ್ತಾ ಇದ್ರು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಲಂಚದ ನಿರ್ದಿಷ್ಟ ವಿವರಗಳನ್ನ ನಿರಂತರವಾಗಿ ಟ್ರ್ಯಾಕ್ ಮಾಡೋ ಸೆಲ್ ಫೋನ್, ವಿವಿಧ ಲಂಚದ ಮೊತ್ತವನ್ನ ಲೆಕ್ಕ ಹಾಕಿರುವಂತಹ ದಾಖಲೆ, ಲಂಚದ ಮೊತ್ತ ಪಾವತಿಯ ವಿವಿಧ ಆಯ್ಕೆಗಳನ್ನ ಒಳಗೊಂಡಂತಹ ಪವರ್ ಪಾಯಿಂಟ್ ಹಾಗೂ ಎಕ್ಸೆಲ್ ವಿಶ್ಲೇಷಣೆಯ ದಾಖಲೆಗಳು ಇದೆ ಅಂತ ಇಲಾಖೆ ತಿಳಿಸಿದೆ. ಲಂಚದ ಮೂಲಕ ಪಡ್ಕೊಂಡಂತಹ ಸೌರಶಕ್ತಿ ಪೂರೈಕೆ ಗುತ್ತಿಗೆಗಳ ನಿಧಿ ಸೇರಿದಂತೆ ಹಣಕಾಸು ಹೂಡಿಕೆಯನ್ನ ಪಡೆಯುವಂತ ಸಲುವಾಗಿ ಅಮೆರಿಕದ ಹೂಡಿಕೆದಾರರಿಂದ ಈ ಲಂಚದ ಯೋಜನೆಗಳನ್ನ ಮುಚ್ಚಿಡೋಕೆ ಅದಾನಿ ಹಾಗೂ ಅವರ ಸಹವರ್ತಿಗಳು ಪ್ರಯತ್ನಿಸ್ತಾ ಇದ್ರು ಅಂತ ಕೂಡ ಆರೋಪಿಸಲಾಗಿದೆ. ಅದಾನಿ, ವಿನೀತ್ ಜೈನ್ ಸೇರಿದಂತೆ ಅದಾನಿ ಗ್ರೀನ್ ಎನರ್ಜಿಯ ಕಾರ್ಯನಿರ್ವಾಹಕರು, ಸಾಲದಾತರು ಮತ್ತು ಹೂಡಿಕೆದಾರರಿಂದ ಭ್ರಷ್ಟಾಚಾರವನ್ನ ಮರೆಮಾಚುವ ಮೂಲಕ ತಮ್ಮ ಕಂಪನಿಗೆ 3 ಶತಕೋಟಿ ಡಾಲರ್ಗಿಂತ ಹೆಚ್ಚಿನ ಸಾಲ ಮತ್ತು ಬಾಂಡ್ಗಳನ್ನ ಸಂಗ್ರಹಿಸಿದ್ದಾರೆ ಅಂತ ದೋಷಾರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಈ ಪ್ರಕರಣ ಕುರಿತ ತನಿಖೆಯನ್ನ ನಡೆಸೋಕೆ FBI, ನ್ಯಾಯಾಂಗ ಇಲಾಖೆ ಮತ್ತು ಸೆಕ್ಯೂರಿಟಿ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಕೂಡ ಪ್ರಯತ್ನಿಸ್ತಾ ಇದೆ ಅಂತ ಪ್ರಾಸಿಕ್ಯೂಟರ್ ಆರೋಪಿಸಿದ್ದಾರೆ ಅನ್ನೋದು ವರದಿಯಾಗಿದೆ. ಇದರ ಜೊತೆಗೆ ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಕೂಡ ಗೌತಮ್ ಹಾಗೂ ಸಾಗರ್ ಅದಾನಿ ಇಬ್ಬರ ಜೊತೆಗೆ ಅಜೂರ್ ಪವರ್ ಗ್ಲೋಬಲ್ ಉದ್ಯಮಿ ಸಿರಿಲ್ ಕ್ಯಾಬನಿಸ್ ವಿರುದ್ಧ ಕೂಡ ಲಂಚ ಸ್ಕೀಮ್ನಲ್ಲಿ ದೋಷಾರೋಪ ಪಟ್ಟಿಯನ್ನು ಹೊರಿಸಿದೆ. ಸೊ ಈ ಎರಡೂ ಕಂಪನಿಗಳು ಭಾರತ ಸರ್ಕಾರದಿಂದ ಲಾಭದಾಯಕ ಗುತ್ತಿಗೆ ಪಡೆಯೋಕೆ ಪ್ರಯತ್ನಿಸಿದ್ವು. ಸುಳ್ಳು ಮಾಹಿತಿಗಳ ಮೂಲಕ ಅದಾನಿ ಗ್ರೀನ್ ಸಂಸ್ಥೆ ಅಮೆರಿಕದ ಹೂಡಿಕೆದಾರರಿಂದ $175 ಮಿಲಿಯನ್ ಅಧಿಕ ಹಣವನ್ನ ಸಂಗ್ರಹಿಸಿತ್ತು ಅಂತ ಹೇಳಿದೆ. ಇನ್ನು ಅದಾನಿಯನ್ನ ಹೊರತುಪಡಿಸಿ ಸಾಗರ್ ಅದಾನಿ, ವಿನೀತ್ ಎಸ್ ಜೈನ್, ರಂಜಿತ್ ಗುಪ್ತಾ, ಸಿರಿಲ್ ಕ್ಯಾಬನಿಸ್, ಸೌರಭ್ ಅಗರ್ವಾಲ್, ದೀಪಕ್ ಮಲ್ಹೋತ್ರಾ ಮತ್ತು ರೂಪೇಶ್ ಅಗರ್ವಾಲ್ ಇವರ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿದೆ. ಸೊ ಈ ಲಂಚದ ಹಣವನ್ನ ಸಂಗ್ರಹಿಸೋಕೆ ಅದಾನಿ ಅಮೆರಿಕ ವಿದೇಶಿ ಹೂಡಿಕೆದಾರರು ಮತ್ತು ಬ್ಯಾಂಕ್ಗಳಿಗೆ ಸುಳ್ಳು ಹೇಳಿದ್ದಾರೆ ಅಂತ ಆರೋಪಿಸಲಾಗಿದೆ. ಇನ್ನು ರಾಯ್ಟರ್ಸ್ ವರದಿ ಪ್ರಕಾರ gautam adani ಮತ್ತು ಸಾಗರ್ ಅದಾನಿ ವಿರುದ್ಧ ಬಂಧನದ ವಾರೆಂಟ್ ಅನ್ನ ಹೊರಡಿಸಲಾಗಿದೆ. ಅಮೆರಿಕದ ಹೂಡಿಕೆದಾರರ ಹಣವನ್ನ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದ್ರಿಂದ ಮತ್ತು ಅಮೆರಿಕದ ಕಾನೂನಿನ ಪ್ರಕಾರ ಆ ಹಣವನ್ನ ಲಂಚವಾಗಿ ನೀಡೋದು ಅಪರಾಧ ಅನ್ನೋ ಕಾರಣಕ್ಕೆ ಅಮೆರಿಕದಲ್ಲಿ ಪ್ರಕರಣ ದಾಖಲಾಗಿದೆ. adani group 20 ವರ್ಷಗಳ ಗ್ರೀನ್ ಬಾಂಡ್ಗಳ ಮಾರಾಟದಿಂದ $600 ಮಿಲಿಯನ್ ಸಂಗ್ರಹವಾಗಿಸೋದಾಗಿ ಘೋಷಿಸಿತು. ಕೆಲವೇ ಗಂಟೆಗಳಲ್ಲಿ ಈ ವಂಚನೆಯ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಇನ್ನು ಈ ಪ್ರಕರಣದ ತನಿಖೆಯನ್ನ ನ್ಯೂಯಾರ್ಕ್ನ FBI ಕಚೇರಿ ನಡೆಸ್ತಾ ಇದೆ. ಭಾರತೀಯ ಕಾಲಮಾನದ ಪ್ರಕಾರ ಇಂದು ಅಂದ್ರೆ ನವೆಂಬರ್ 21ರ ಬೆಳಿಗ್ಗೆ ಈ ವರದಿ ಹೊರಗೆ ಬಿದ್ದಿದೆ.
Adani group ತಮ್ಮ ಮೇಲಿನ ಆರೋಪದ ಕುರಿತು ಇದುವರೆಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ವಾಷಿಂಗ್ಟನ್ನಲ್ಲಿರುವಂತಹ ಭಾರತೀಯ ರಾಯಭಾರಿ ಕಚೇರಿ ಕೂಡ ಪ್ರತಿಕ್ರಿಯಿಸಿಲ್ಲ. ಸೊ ಆರೋಪಿಗಳ ಪರ ವಕೀಲರನ್ನ ತಕ್ಷಣ ಗುರುತಿಸೋಕೆ ಸಾಧ್ಯ ಆಗಿಲ್ಲ ಅಂತ businessstandard.com ವರದಿ ಮಾಡಿದೆ. ಇನ್ನು ಭಾರತ ಸರ್ಕಾರ ಹಾಗೂ adani group ಈ ಬಗ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.